ಎಲ್ಲಿ ನೋಡ್ಕೊಂಡು ಪೇಪರ್ ಎಸಿತ್ಯೋ? ಅಜಿನಮೋಟೋ ಹುಡ್ದವನೆ.
ಅಯ್ಯೋ, ಈ ಎಮ್ಮೆ ಮೇಲೆ ಪೇಪರ್ ಬಿದ್ದಿದ್ದು.
ಗುರಿ ಇಟ್ಟು ಹೊಡೆದಿರೋ ಹಂಗಿದೆ, ಹೋಗಲೇ.
ಏನೋ ಸೋಮ, ಏನಾದ್ರೂ ಆಯ್ತೇನೋ?
ಏನಾಗಿಲ್ಲ, ಜಾರ್ ಬಿದ್ದೆ, ಒಂಚೂರು ಬೆನ್ನಿಗೆ ನೋವಾಯ್ತು.
ಹಾ, ಅದನ್ನೇ ಹೇಳಿದ್ದು, ಇದು ಹಲ್ಗೆ ಒಳ್ಳೇದು, ಮೂಳೆ ಕೆಟ್ಟದ್ದು ಅಂತ.
ಹಾ ಹಾ ಅಲ್ಲ, ಅಡ್ವರ್ಟೈಸ್ಮೆಂಟ್ ಓದಕ್ಕ ನಾನು ಪೇಪರ್ ತರ್ಸೋದು. ಅಮ್ಮ, ಅಮ್ಮ,
ಏನಾಯ್ತು?
ಅಲ್ಲಿ ಅಷ್ಟೊಂದು ಜಾಗ ಇರ್ಬೇಕಾದ್ರೆ ಈ ಮಾವಿನ ಗಿಡದ ಹತ್ರ ಯಾಕಮ್ಮ ಕಸ ಹಾಕಿದ್ಯಾ?
ಅದನ್ನ ನೀನೇ ನೀರಾಗಿ ಬೆಳೆಸಿಲ್ವಲ್ಲ, ತಾನಾಗೆ ಬೆಳೆದಿರೋತ್ತಾನೆ. ಅಯ್ಯಯ್ಯೋ, ಹಿಟ್ಟು ಹೋಯ್ತಲ್ಲ. ಓ, ಇದು ಬೇರೆ. ಆಹಾ, ಹಿಟ್ಟು ಸೂಪರಾಗಿ ಬಂದಿದೆ. ಇವತ್ತು ತಿಂಡಿ ಸಖತ್ತಾಗಿರತ್ತೆ.
ಯಾಕಮ್ಮ ಅಷ್ಟು ಬೇಗ ಓಡ್ ಬಂದೆ?
ಹ್ಮ್,
ಈಗ ಗೊತ್ತಾಯ್ತಾ ಮನೆಗೆ ಯಾಕೆ ಟೈಲ್ಸ್ ಹಾಕ್ಸಿಲ್ಲ ಅಂತ ನಾನು?
ಓಹೋ, ಇಲ್ಲ ಅಂದ್ರೆ ಮನೆಗೆಲ್ಲ ಟೈಲ್ಸ್ ಹಾಕಿ ತಾಜ್ ಮಹಲ್ ಮಾಡ್ಬಿಡ್ತೀಯೇನೋ. ಹೋಗೋ ಸುಮ್ನೆ.